ಓವನ್ ಇಲ್ಲದೆ ಇದ್ದರೂ ಕೂಡ ಇದನ್ನು ಮಾಡ್ಕೋಬಹುದು. ಒಂದು ವೇಳೆ ಓವನ್ ಇದ್ದರೆ ಇದನ್ನು ಓವನ್ ಒಳಗೆ ಇಟ್ಟೇ ಮಾಡ್ಕೋಬಹುದು. ಇದ್ರ ಮುಂದಿನ ಸ ಇದರಲ್ಲಿ ನಾನು ಹೆಂಚಿನ ಮೇಲೆ ಇನ್ನೂ ಸುಲಭವಾಗಿ ಮಾಡೋದು ತೋರಿಸಿದ್ದೀನಿ. ಇದಕ್ಕಿಂತ ಹೆಂಚಿನ ಮೇಲೆ ಮಾಡೋದೇ ಬೇಗ ಆಗುತ್ತೆ. ತರಕಾರಿ ಮಾತ್ರ ಒಂದು ಸುತ್ತು ಹುರ್ಕೋಬೇಕಷ್ಟೆ, ಅದು ಬಿಟ್ಟರೆ ತುಂಬ ಚೆನ್ನಾಗಾಗತ್ತೆ. ಈಗ ಗೋಧಿ ಯಾವ್ದು ಬೇಕಾದರೂ ನೀವು ಮಾಡ್ಕೋಬಹುದು ನಿಮ್ಗೆ ಇಷ್ಟ ಬಂದಿದ್ರಲ್ಲಿ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕುದಿಯೋಕೆ ಇಟ್ಟಿದ್ದೀನಿ ನೀರನ್ನ. ಇದಕ್ಕೆ ತೊಟ್ಟನ್ನು ಕಟ್ ಮಾಡಿರೋ ಅಂಥ ಟೊಮೆಟೊನ ಹಾಕ್ತಾಯಿದ್ದೀನಿ. ಒಂದು ಐದು ನಿಮಿಷ ಬೇಯಿಸ್ಕೊಳ್ತೀನಿ. ಇದ್ರದ್ದು ಸಿಪ್ಪೆ ತೆಗೆದು ಅದನ್ನು ತಣ್ಣಗಾದ್ಮೇಲೆ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ಈ ಥರ ಕೈಯಲ್ಲೇ ಕಿವುಚ್ಕೋಬಹುದು. ಮಿಕ್ಸಿಗೆ ಹಾಕೋ ಅಗತ್ಯ ಏನೂ ಇಲ್ಲ. ಇದಕ್ಕೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಬೋದು, ನಾನು ಗೋಧಿ ಹಿಟ್ಟಲ್ಲಿ ಹೇಗಿರುತ್ತೆ ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾ, ಕಾಲು ಟೀ ಸ್ಪೂನ್ನಷ್ಟು ಅಡುಗೆ ಸೋಡಾ, ಒಂದು ಚಿಟಿಕೆಯಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಸ್ವಲ್ಪ ಡ್ರೈ ಆಗಿ ಬೆರೆಸ್ಕೊಂಡು ಅದಕ್ಕೆ ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕ್ಕೋಬೇಕು. ಇದಕ್ಕೆ ನಾವು ಹಿಡಿಸೋ ಅಷ್ಟು ತುಂಬ ಹುಳಿ ಅಲ್ಲದ್ದು, ತುಂಬ ಸಿಹಿ ಅಲ್ಲದ್ದು ಮೊಸರನ್ನ ಹಾಕಿ ಮೃದುವಾಗಿರೋ ಚಪಾತಿ ಹಿಟ್ಟಿನ ಥರ ಕಲಿಸ್ಕೋಬೇಕು. ಇಂಥದ್ದು ಯಾವುದಕ್ಕೆ ನೀವು ಮೊಸರು ಹಾಕ್ಕೊಂಡ್ರೂ ಕೂಡ ನೀವು ಮೊಸರನ್ನ ರೂಮ್ ಟೆಂಪ್ರೇಚರ್ಲಿರೋ ಹಾಗೆ ನೋಡ್ಕೊಳ್ಳೋದು ತುಂಬ ಮುಖ್ಯ. ಫ್ರಿಜ್ಜಲ್ಲಿರೋದನ್ನು ನೇರ ತೊಗೊಂಡು ಹಾಗೆ ಹಾಕ್ಕೋಬಾರ್ದು. ಇಷ್ಟು ಗಟ್ಟಿಯಾದಾಗ ಸ್ವಲ್ಪ ಸ್ವಲ್ಪ ಬೇಕಿದ್ದರೆ ಸ್ವಲ್ಪ ಬೆಚ್ಚಗಿರೋ ಹಾಲು ಹಾಕ್ಕೋಬೋದು ಅಥವಾ ನೀರು ಕೂಡ ಹಾಕ್ಕೋಬಹುದು. ಇದನ್ನು ಎರಡು ಉಂಡೆ ಮಾಡಿಟ್ಟಿದ್ದೀನಿ. ಒಂದು ಐದು ನಿಮಿಷ ಬಿಟ್ಟು, ಐದು ಹತ್ತು ನಿಮಿಷ ಬಿಟ್ಟು ಮಾಡಿದ್ರೂ ಪರವಾಗಿಲ್ಲ, ಕೂಡಲೇ ಮಾಡಿದ್ರೂ ತೊಂದರೆ ಇಲ್ಲ. ಈಗ ಒಲೆ ಹಚ್ಚಿದ್ದೀನಿ, ಮೀಡಿಯಮ್ ಹೀಟಿದೆ. ಇದನ್ನು ಚಪಾತಿ ಮಾಡೋ ಹೆಂಚಿಟ್ಕೊಳ್ಳಿ, ದೋಸೆ ಅಥವಾ ರೊಟ್ಟಿ ಮಾಡೋದು ಬೇಡ. ಅದ್ರ ಮೇಲೆ ಇದೊಂದು ಬಾಣಲಿ ಇಟ್ಕೊಂಡು ಇದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಬೇರೆ ಸ್ಟೀಲ್ ಸ್ಟ್ಯಾಂಡ್ ಬರುತ್ತಲ್ಲ, ಅದು ಬೇಕಾದರೂ ಇಟ್ಕೋಬಹುದು. ಹಾಗೆ ಇಟ್ಕೊಂಡು ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಇದನ್ನು ಚೆನ್ನಾಗಿ ಓವನ್ ಬಿಸಿ ಆಗೋಕ್ಕೆ ಇಡೋಣ. ಒಂದು ತಟ್ಟೆಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಮೈದಾನ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ ಹೀಗೆ. ಹಾಂ, ಅಷ್ಟು ಮಾಡಿಕೊಂಡ್ರೆ ಸಾಕು. ಒಂದು ಉಂಡೆನ ಈಗ ಲಟ್ಟಿಸ್ಕೊಂಡಿದ್ದೀನಿ, ಇಷ್ಟು ದಪ್ಪ ಸಾಕು. ಇದಕ್ಕೆ ಫೋರ್ಕ್ನಲ್ಲಿ ಚುಚ್ಕೊಳ್ಳೋಣ ಹೀಗೆ. ಅಲ್ಲಲ್ಲಿ ಇದು ಉಬ್ಬಬಾರ್ದು, ಆದರೆ ಸಂದಿಗಳು ಬಿಟ್ಕೋಬೇಕು ಆ ಥರ. ಅಷ್ಟು ಮಾಡಿರೋ ತಟ್ಟೆ ಮೇಲೆ ಇದನ್ನು ಇವಾಗ ಹಾಕ್ತೀನಿ. ಈಗ ಇದ್ರ ಮೇಲೆ ನಾವು ಟೊಮೆಟೊ ಪ್ಯೂರಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹರಡ್ಕೊಳ್ಳೋಣ. ಇದಕ್ಕೆ ಏನೂ ಹಾಕಿಲ್ಲ.
ಕೆಲವರು ಇದಕ್ಕೆ ಉಪ್ಪು ಖಾರನೂ ಹಾಕ್ಕೊಳ್ಳೋಕೆ ಇಷ್ಟಪಟ್ಟರೆ ಹಾಕ್ಕೋಬಹುದು. ಇವಾಗ ನಾನು ಮಶ್ರೂಮು ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಜೋಡಿಸ್ಕೊಳ್ತೀನಿ. ಈಗ ಜೋಡಿಸ್ಕೊಂಡಿದ್ದೀನಿ. ಇದ್ರ ಮೇಲೆ ಇವಾಗ ಮೊಜರೆಲ್ಲ ಚೀಸ್ನ ತುರ್ಕೊಂಡು ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೀಸ್ ಉದುರಿಸ್ಕೊಂಡ್ಮೇಲೆ ಮತ್ತೆ ಬೇಕಿದ್ದರೆ ಅದ್ರ ಮೇಲೆ ತರಕಾರಿಗಳನ್ನ ನಾವು ಜೋಡಿಸ್ಕೋಬಹುದು. ಇದನ್ನು ಇವಾಗ ನಾವು ಬಿಸಿ ಮಾಡೋಕೆ ಇಟ್ಟಿದ್ವಲ್ಲ ಈ ಓವನ್ನು, ಇದರೊಳಗೆ ಹುಷಾರಾಗಿ ಇಡಬೇಕು. ಮೊದಲು ಐದು ನಿಮಿಷ ಸ್ವಲ್ಪ ಜಾಸ್ತಿ ಉರಿ, ಆಮೇಲೆ ಹತ್ತು ಹದಿನೈದು ನಿಮಿಷ ಮೀಡಿಯಮ್ ಉರಿನಲ್ಲಿ ಇದನ್ನು ಬೇಯಿಸಬೇಕಾಗತ್ತೆ. ಚಿಲ್ಲಿ ಫ್ಲೇಕ್ಸು, ಮೆಣಸು ಪುಡಿ ಮತ್ತು ಉಪ್ಪು, ಹರ್ಬ್ಸು ಎಲ್ಲ ಇದಕ್ಕೆ ಮೇಲೆ ಉದುರಿಸ್ಕೊಂಡಿದ್ದೀನಿ. ಜೊತೆಗೆ ಎಣ್ಣೆನೂ ಹಾಕ್ಕೋಬೇಕು. ಆಮೇಲೆ ಮುಚ್ಚಬೇಕು. ಐದು ನಿಮಿಷ ಆಗಿದೆ. ಉರಿ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ. ಈಗ ಹತ್ತು ನಿಮಿಷ ಬಿಡೋಣ. ಮಧ್ಯೆ ಬೇಕಾದ್ರೆ ಒಂದ್ಸಲ ತೆಗೆದು ನೋಡ್ಬೋದು ಇನ್ನೇನಾಗಿದೆ ಅನ್ನೋವಾಗ. ಇದು ಆಗಿದೆ, ಇದನ್ನು ತೆಗೆಯೋಣ. ಇದು ಕೆಳಗಡೆ ಗಟ್ಟಿ ಆಗಿದೆ, ಈಗ ನಮ್ಗೆ ಗೊತ್ತಾಗ್ತಿದೆ ಅನ್ಕೋತೀನಿ. ಹೋಗಿ ಹೀಗೆ ಇಷ್ಟಾಗಿರಬೇಕು. ಕ್ರಿಸ್ಪಾಗಿದೆ ಅಲ್ವಾ? ಈ ಥರ ಆದರೆ ಸಾಕು. ನೋಡಿ, ಈಗ ಇದು ಸಿದ್ಧವಾಗಿದೆ. ಅರ್ವ ಪಿಜ್ಜಾ. poornashri srushtiಗೆ ಸ್ವಾಗತ. ನೀವು ಯಾರಾದರೂ ಇವಾಗ ಮಕ್ಕಳು ಕೇಳಿದ್ರೆ ಒಂದು ಪಿಜ್ಜಾ ಬೇಕು ಅಂತ ಕೇಳ್ತಾರೆ. ಒಂದೇ ಒಂದು ಪಿಜ್ಜಾ ಮಾಡ್ಕೊಡೋಕ್ಕಾಗತ್ತಾ, ಅಷ್ಟು ಸುಲಭನಾ ಅಂತ ಅಂದ್ಕೊಳ್ತೀರಲ್ವ? ನಾನು ಇವಾಗ ಒಂದು ಹೊಸ ವಿಧಾನದಿಂದ ನಾನು ಕಂಡುಹಿಡಿದು ಆ್ಯಕ್ಚುಲಿ ಸುಮಾರು ವರ್ಷಗಳು, ಇಪ್ಪತ್ತು ವರ್ಷಗಳೇ ಆಯಿತು. ಅವಾಗೆಲ್ಲ ಏನು ಯೂಟ್ಯೂಬು ಇದು ಏನು ಇಲ್ಲದೆ ಇದ್ದಾಗಲೂ ಕಂಡು ಹಿಡಿದಿದ್ದೆ. ಆದರೆ ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ, ನಾವು ಮಾಡೋದು ಕಡಿಮೆ ಆದ್ದರಿಂದ ನಾನು ಸುಲಭವಾಗಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಮೊಸರು, ಒಂದು ಅರ್ಧ ಕಪ್ಪಿದೆ, ಅಷ್ಟೂ ಇಲ್ಲ. ಅಷ್ಟಕ್ಕೆ ನಾವು ಮೈದಾ ಹಾಕ್ಕೊಳ್ಳೋಣ ಸುಮಾರು ಅಂದಾಜು, ಅದ್ರ ಡಬ್ಬಲ್ ಅಂದ್ಕೊಳ್ಳಿ. ಅದಕ್ಕೆ ಅದಕ್ಕೆ ಇಡಿಸೋಷ್ಟು ಇದು ಉಪ್ಪು, ಇದು ಮೆಣಸು ಪುಡಿ, ಇದು ಇಷ್ಟೇ ಇಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಳ್ಳೋಣ. ಚಿಲ್ಲಿ ಫ್ಲೇಕ್ಸ್ ಬೇಕಿದ್ದರೆ ಹಾಕ್ಕೋಬಹುದು. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಮೊದಲು ಮೇಲ್ಮೇಲೆ ಡ್ರೈಯಾಗಿ ಕಲಿಸ್ಕೊಂಬಿಟ್ಟು ಆಮೇಲೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆದುವಾಗಿ ಆಗೋ ಹಾಗೆ ಸ್ವಲ್ಪ ಮೊಸರು ಇಡ್ಸಿದ್ರೆ ಮೊಸರು, ಹಿಟ್ಟು ಇಡ್ಸಿದ್ರೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಕಲಿಸ್ಕೊಂಡಿದ್ದಾಗಿದೆ.
ಇಷ್ಟಾದರೆ ಸಾಕು. ಕೂಡಲೇ ಮಾಡ್ಬೋದು, ಇದನ್ನ ಇಡಲೇಬೇಕಂತೇನಿಲ್ಲ. ಅಕಸ್ಮಾತ್ ಸ್ವಲ್ಪ ಹೊತ್ತು ಇಟ್ಟರು ಏನು ತೊಂದರೆ ಇಲ್ಲ. ಮೆಣಸು ಪುಡಿ ಇದಕ್ಕೆ ಹಾಕ್ಕೊಳ್ದೇ ಇದ್ರೂ ಪರವಾಗಿಲ್ಲ, ತರಕಾರಿಗೆ ಹಾಕ್ಕೋಬೋದು, ಬೇಕಿದ್ದರೆ ಇದಕ್ಕೆ ಹಾಕ್ಕೋಬೋದು, ನಿಮ್ಮಿಷ್ಟ ಅದು. ಮತ್ತು ಸ್ವಲ್ಪ ಮೆಣಸಿನ ಪುಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಒರಿಗಾನೋ ಅಂತ ಹೇಳ್ತಾರಲ್ಲ, ಆ ಹರ್ಬ್ಸ್ ನಿಮ್ಮ ಹತ್ರ ಇದ್ದರೆ ಹಾಕ್ಕೋಬೋದು. ಇದು ನಾನು ದೊಡ್ಡ ಪತ್ರೆನ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೋಬೋದು, ಅದೇ ರುಚಿ ಕೊಡುತ್ತೆ. ಇದನ್ನು ನೀವು ಮಾಡಿಟ್ಕೋಬಹುದು. ಇದಕ್ಕೆ ನಾನು ಕ್ಯಾರೆಟ್ ತುರಿ ಮತ್ತು ದಪ್ಪ ಮೆಣಸಿನ್ಕಾಯಿ ತುರಿನ ಇಟ್ಕೊಂಡಿದ್ದೀನಿ. ನಿಮ್ಗಿಷ್ಟ ಬಂದಿದ್ದು ಅಥವಾ ನಿಮ್ಮ ಮಗುಗೆ ಇಷ್ಟ ಬಂದಿದ್ದು ಇದಕ್ಕೆ ಹಾಕ್ಬೋದು. ತರಕಾರಿ ಈರುಳ್ಳಿನೋ ಅಥವಾ ಇನ್ನೇನಾದರೂ ತರಕಾರಿ ಕೂಡ ಹಾಕ್ಕೋಬೋದು. ಸ್ವೀಟ್ ಕಾರ್ನು ಅಂಥವೆಲ್ಲ ಏನು ಬೇಕಾದರೂ. ಇದಕ್ಕೆ ಉಪ್ಪೇನು ಹಾಕೋದು ಬೇಡ, ನೀರು ಬಿಟ್ಕೊಳ್ಳುತ್ತೆ. ಇದಕ್ಕೆ ಇವೆರಡನ್ನೇ ಹಾಕಿ ಕಲಿಸ್ಕೊಳ್ಳೋಣ ಮೊದಲು. ಇದು ಪನ್ನೀರ್ ಪುಡಿ ಮಾಡಿಟ್ಕೊಂಡಿದ್ದೀನಿ, ಮನೇಲಿ ಮಾಡಿರೋದು. ನೀವು ಮೊಜರೆಲ್ಲ ಚೀಸ್ ಹಾಕ್ಬೋದು. ಮಕ್ಕಳಿಗೆ ನಿಜವಾಗ್ಲೂ ಅದನ್ನು ಹಾಕಿದ್ರೇ ಅವ್ರಿಗೆ ಪಿಜ್ಜಾ ಅಂತ ಅನಿಸೋದು. ನಾವು ಇದನ್ನು ಹಾಕ್ಕೊಳ್ತೀವಿ ಅಷ್ಟೇ. ಈ ಹೆಂಚಿನ ಮೇಲೆ ತರಕಾರಿನ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಒಂದು ಚಮಚ ಎಣ್ಣೆ ಹಾಕಿದ್ರೆ ಸಾಕು ಅದಕ್ಕೆ. ಅದರಲ್ಲಿ ಎರಡು ವಿಧಾನ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಇದು ಒಂದು ಉಂಡೆ ಇಟ್ಕೊಂಡಿದ್ದೀನಿ, ಇದು ಒಂದು ಉಂಡೆ ಈ ಥರ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಅಥವಾ ಒಂದು ಹಾಲಿನ ಕವರ್ ಒಳಗಡೆ ಭಾಗದಲ್ಲಿ ಹೀಗೆ ತಟ್ಕೊಂಡ್ರೆ ಸಾಕು. ಸ್ವಲ್ಪ ಹಂಚು ಈ ಥರ ಬರೋ ಹಂಗೆ. ಹೆಂಚು ಕಾದಿರುತ್ತಲ್ಲ, ಆ ಹೆಂಚು ಕಾದಿರೋದಕ್ಕೆ ಇದನ್ನು ಫೋರ್ಕಲ್ಲಿ ಒಂದು ಸ್ವಲ್ಪ ಈ ಥರ ಚುಚ್ಕೊಂಡ್ಬಿಟ್ಟು ಈ ಥರದ್ದನ್ನು ಮೇಲ್ಗಡೆ ಬರೋ ಕೆಳಗಡೆ ಬರೋ ಹಾಗೆ ಫಸ್ಟ್ ಹಾಕ್ಕೋಬೇಕು. ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಇದನ್ನು ಈ ಥರ ಇಟ್ಕೊಳ್ಳೋಣ. ಉರಿ ಸಣ್ಣಕ್ಕೆ ಇರಲಿ. ಈ ಕಡೆನೂ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು. ಈಗ ಒಂದು ಸ್ವಲ್ಪ ಸುಡಲಿ ಇದು. ಮೆಣಸು ಪುಡಿ ಸ್ವಲ್ಪ ಮೇಲೆ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ನೀವು ಪನ್ನೀರ್ ಬದಲು ಮೊಜರೆಲ್ಲ ಚೀಸ್ ಹಾಕಿ, ಆವಾಗ ಮಕ್ಕಳಿಗೆ ಖಂಡಿತ ಇಷ್ಟ ಆಗೇ ಆಗುತ್ತೆ. ಇದು ದೊಡ್ಡವ್ರಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡು ನಾವು ಈ ಥರ ಮಾಡ್ಕೊಳ್ತೀವಿ. ನಮಗೆ ಮೊಜ ಚೀಸ್ಗಿಂತ ಪನ್ನೀರ್ ಇಷ್ಟ ಆಗುತ್ತೆ. ಇದ್ರ ಮೇಲೆ ಮುಚ್ಚೋಕೆ ಅವಕಾಶ ಇದ್ದರೆ ಒಂದು ನಿಮಿಷ ಮುಚ್ಚಿಡ್ಬೋದು. ಇದಾಗಿದೆ, ಇದನ್ನು ತಟ್ಟೆಗೆ ತೆಗೆಯೋಣ. ಇದೇ ಥರ ನಾವು ಪಿಜ್ಜಾ ಕಟ್ಟರಲ್ಲಿ ಕಟ್ ಮಾಡ್ಬೋದು ಅಥವಾ ಇದರಲ್ಲಿ ಕೂಡ ಕಟ್ ಮಾಡ್ಬೋದು. ನೋಡಿ, ಗರಿ ಗೊತ್ತಾಗ್ತಿದೆಯಲ್ವ, ಕ್ರಿಸ್ಪಿ ಇದೆ ಕೆಳಗಡೆ, ಮೇಲ್ಗಡೆ ಮೆತ್ತಗಿರುತ್ತೆ. ಇವಾಗ ನಿಮಗೆ ಹೀಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಮಾಡಿಕೊಂಡು ತಿನ್ನಬಹುದು. ನೋಡಿ ಹೇಗಿದೆ ಅಂತ. ಇನ್ನೊಂದನ್ನು ತಟ್ಕೊಂಡು ಅದನ್ನು ಇದರಲ್ಲಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಮುಚ್ಕೊಂಡು ಸ್ವಲ್ಪ ಅದನ್ನು ತಟ್ಕೊಳ್ಳೋಣ. ಇದಕ್ಕೂ ಕೂಡ ಮೇಲೆ ಬೇಕಿದ್ರೆ ಎಳ್ಳು ಹಚ್ಕೋಬಹುದು. ಇದ್ರೊಳಗಡೆ ನೀವು ಮಶ್ರೂಮು ಏನು ಇಡ್ತೀರೋ ಇಟ್ಕೋಬಹುದು. ಇದಿಷ್ಟನ್ನು ಮುಚ್ಕೊಂಡ್ಬಿಟ್ಟು ಇವಾಗ ಸುಡೋದಕ್ಕೆ ಹಾಕೋಣ. ಮಾಮೂಲಿ ಸ್ವಲ್ಪ ಕಮ್ಮಿ ಉರಿ ಇರಲಿ. ಇದಕ್ಕೆ ಸ್ವಲ್ಪ ಹಂಚು ಈ ಥರ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕೆಳಗಡೆನೂ ಎಣ್ಣೆ ಹಾಕಿದ್ದೀನಿ, ಮೇಲ್ಗಡೆನೂ ಎಣ್ಣೆ ಹಾಕ್ತೀನಿ. ಈಗ ಕೂಡ ಇದ್ರ ಮೇಲೆ ಸಾಸ್ ಹಾಕ್ಕೋಬೋದು, ಇಲ್ಲ ಇದಕ್ಕೆ ನೆಂಚ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಸಾಸ್ ಸಾಸನ್ನ ನೆಂಚ್ಕೊಳ್ಳಬಹುದು, ಮೇಲೆ ಕೂಡ ಹಾಕ್ಕೋಬಹುದು. ಮತ್ತು ನಾನು ಪನ್ನೀರೇ ಹಾಕ್ತಾಯಿದ್ದೀನಿ. ಸಣ್ಣ ಉರಿಲಿ ಬೇಯಿಸ್ಕೋಬೇಕು. ಇದಕ್ಕೆ ತರಕಾರಿಗೆ ಮತ್ತೆ ಮೆಣಸು ಹಾಕಿದ್ದೀನಿ ನಾನು. ಇದಕ್ಕೂ ಮೇಲೆ ಖಾರ ಬೇಕನ್ನೋರು ಮೆಣಸು ಹಾಕ್ಕೋಬಹುದು. ರೋಸ್ಟ್ ಆಯಿತು. ಇದನ್ನು ಕೂಡ ಇದೇ ರೀತಿ ನಾವು ಕಟ್ ಮಾಡ್ಕೊಳ್ಳೋಣ. ಎರಡೂ ಭಾಗ ಕ್ರಿಸ್ಪಾಗಿರುತ್ತೆ. ಸಾಸ್ ಹಾಕಿರೋದ್ರಿಂದ ಸ್ವಲ್ಪ ಮೆತ್ತಗಾಗುತ್ತೆ ಅಷ್ಟೇ. ಟೊಮೆಟೊ ಸ್ಲೈಸ್ ಕೂಡ ಇಟ್ಕೋಬಹುದು. ಬೇಕಿಂಗ್ ಓವನ್ ಇದ್ದರೆ ಬೇಕಿಂಗ್ ಓವನಲ್ಲಿ ಕೂಡ ಇಟ್ಕೋಬಹುದು. ನೋಡಿ ಹೇಗಿದೆ ಅಂತ.